Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಪ್ರಪಂಚದಲ್ಲಿ ಇರುವಂತಹ ಸಂಪೂರ್ಣ ಮಾನವ ಕುಲ ಸದಾ ಆರೋಗ್ಯವಾಗಿರಬೇಕು, ಸುಂದರವಾಗಿರಬೇಕು, ಸಮೃದ್ಧಮಯವಾಗಿರಬೇಕು ಅಂತ ಆಶಯವನ್ನ ಮಾಡ್ತಾನೆ. ಹಾಗ ಆಶೆಯನ್ನು ಆಶಯವನ್ನು ಮಾಡುವುದು ಹಾಗೆ ಆಶಯವನ್ನ ಮಾಡುವುದು ತಪ್ಪಲ್ಲ. ಆದರೆ ಆಶಯವನ್ನ ಮಾಡಿದ್ರೆ ಅದು ನಮ್ ಕೈಗೆ ಸಿಕ್ಬಿಡ್ತದ, ನಾವ್ ಅಂದ್ಕೊಂಡದ್ದು ಆಗಿ ಬಿಡ್ತದ ಅಂತ ಹೇಳಿಕ್ಕಾಗಲ್ಲ. ಆಶಯನ್ ಆಶಯವನ್ನ ಪಡುವುದರ ಜೊತೆ ಜೊತೆಗೆ ಆ ಕಡೆಗೆ ನಾವು ಸರಿಯಾದ ದಾಪುಗಾಲುಗಳನ್ನ ಹಾಕಬೇಕಾಗಿರುವುದು ಕೂಡ ತುಂಬಾ ಅವಶ್ಯಕವಾಗಿದೆ. ಮನುಷ್ಯನಿಗೆ ಯಾವುದರಲ್ಲೂ ಸಮಾಧಾನ ಅನ್ನೋದಿಲ್ಲ. ಅವನಿಗೆ ಅವನಿಗೆ ಏನಾದ್ರೂ ಆಗ್ಲಿ ಆದಷ್ಟು ಬೇಗ ತನಗ ಸಿಗಬೇಕು, ತಾನು ಅಂದುಕೊಂಡದ್ದು ಬೇಗನೆ ಸಿಗಬೇಕು, ತಕ್ಷಣ ಸಿಗಬೇಕು ಅನ್ನುವಂತಹದ್ದು ಅವನ ಉದ್ದೇಶ ಆಗಿರ್ತದೆ ವಿನಃ, ಆದ್ರೆ ಅದಕ್ಕೋಸ್ಕರ ನಾನು ಶ್ರಮ ಪಡಬೇಕು, ಅದಕ್ಕೋಸ್ಕರ ನಾನು ನನ್ನ ಪ್ರಯತ್ನಗಳನ್ನ ಮಾಡ್ಬೇಕು, ಅದಕ್ಕೋಸ್ಕರ ನಾನು ನನ್ನ ತಯಾರಿಗಳನ್ನ ಮಾಡ್ಕೋಬೇಕು ಅನ್ನುವಂಥ ಕಲ್ಪನೆ ಇರುವುದಿಲ್ಲ. ಹೀಗಾಗಿ ಬಹಳಷ್ಟು ಜನ ತಾವು ಅಂದುಕೊಂಡದ್ದನ್ನ ಪಡೆಯಲಿಕ್ಕೆ ಸಾಧ್ಯ ಆಗುದಿಲ್ಲ. ಏನ್ರಿ ನೋಡ್ರಿ, ಈಗ ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ, ಸರ್ವಸಾಧಾರಣ ಒಂದು ನೂರು ವರ್ಷಗಳ ಹಿಂದೆ ಅಂತಂದ್ರೆ ಅಡ್ಡಿ ಇಲ್ಲ, ನಮ್ಮಲ್ಲಿ ಆಯುರ್ವೇದ ಅಂತ ಇತ್ತು. ಆಯುರ್ವೇದ ನೋಡ್ರಿ, ಪ್ರತಿಯೊಂದು ನಮ್ಮಲ್ಲಿ ಹೆಸರುಗಳು ಪಾವಿತ್ರ್ಯತೆಯನ್ನ ಪಡೆದವು. ಏನ್ರಿ ಆಯುರ್ವೇದ ಅನ್ನುವಂತಹದ್ದು ಏನಪ್ಪಾ ಅಂದ್ರ ಸಂಪೂರ್ಣ ನಮ್ಮ ಈ ದೇಹ ದೇಹದ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯವನ್ನ ಹೇಗೆ ಸರಿಯಾಗಿ ಕಾಯ್ದುಕೋಬಹುದು ಅನ್ನೋದ್ರ ಬಗ್ಗೆ ನಮ್ಮ ಹಿಂದಿನ ಋಷಿ ಮುನಿಗಳು ಬಹಳಷ್ಟು ಅಧ್ಯಯನವನ್ನ ಮಾಡಿದ್ರು. ಹಿಂದಿನ ಋಷಿ ಮುನಿಗಳಿಂದ ಹಿಡಿದು ಸರ್ವಸಾಧಾರಣ ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿದರು ಹೊಂದಿರುವಂತಹದ್ದು ಆಯುರ್ವೇದ.
ಅವರು ಈ ನಮ್ಮ ದೇಹವನ್ನ ತುಂಬಾ ಚೆನ್ನಾಗಿ ಅಳೆದು ತೂಗಿ ನೋಡಿ ಅಧ್ಯಯನವನ್ನ ಮಾಡಿ ನಾವು ಹೇಗಿದ್ರೆ ಸುಖವಾಗಿರ್ಬೋದು, ಆರಾಮವಾಗಿರ್ಬೋದು ಅನ್ನುವಂತಹದ್ದನ್ನ ಕಂಡು ಹಿಡಿದು ಗ್ರಂಥಗಳನ್ನೇ ರಚಿಸಿದ್ರು. ಅವರು ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳದಾವು. ನಾವು ಎಷ್ಟು ಜನ ಅದೀವಿ ಅಷ್ಟು ಜನರಿಗೂ ಕೆಲವರಿಗೆ ಕೆಲವೊಂದು ಹೆಚ್ಚಿಗೆ ಇರ್ತದೆ, ಕೆಲವೊಂದರಿಗೆ ಕಮ್ಮಿ ಇರ್ತದೆ. ಈಗ ಉದಾಹರಣೆಗೆ ನಾವು ತ್ರಿದೋಷಗಳು ಅಂತ ತಗೊಂಡಿವಿ ಅಂತಂದ್ರ ವಾತ, ಪಿತ್ತ, ಕಫ. ಕೆಲವರಿಗೆ ವಾತ ಮತ್ತು ಕಫ ಹೆಚ್ಚಿಗೆ ಇರ್ತದೆ, ಇನ್ ಕೆಲವರಿಗೆ ಕಫ ವಾತ ಹೆಚ್ಚಿಗೆ ಇರ್ತದೆ, ಇನ್ ಕೆಲವರಿಗೆ ಪಿತ್ತ ವಾತ ಇರ್ತದೆ, ಇನ್ ಕೆಲವರಿಗೆ ವಾತ ಹೆಚ್ಚಿಗೆ ಇರ್ತದೆ, ಪಿತ್ತ ಸ್ವಲ್ಪ ಕಮ್ಮಿ ಇರ್ತದೆ. ಅಂದ್ರ ಈ ಮೂರು ಅದಾವ ನೋಡ್ರಿ, ಏನ್ರಿ, ವಾತ, ಪಿತ್ತ, ಕಫ, ಇವು ಮೂರು ಬಹಳ ಬಹಳ ಮುಖ್ಯವಾದದ್ದು. ಈ ಮೂರರ ಮೇಲೆ ಒಬ್ಬ ಮನುಷ್ಯನ ಆರೋಗ್ಯದ ಬಗ್ಗೆ ಅವರು ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ಈ ದೇಹವನ್ನ ಸರಿಯಾಗಿ ಅರಿತುಕೊಂಡು ಇದನ್ನ ತಿಳಿದುಕೊಂಡು ನಾವು ನಮ್ಮ ಜೀವನವನ್ನ ಮಾಡಿದಿವಪ್ಪ ಅಂದ್ರೆ ನಿಜವಾದ ಆರೋಗ್ಯವನ್ನ, ಸಂತೋಷವನ್ನ, ಸುಖವನ್ನ ಪಡಿತೀವಿ. ಇನ್ನ ಇದ್ರ ಜೊತೆ ಜೊತೆಗೆ ಆರೋಗ್ಯದೊಂದಿಗೆ ನಮ್ಮ ಸೌಂದರ್ಯ ಕೂಡ ಹೆಚ್ಚಾಗ್ತದೆ. ಈಗ ನೋಡ್ರಿ, ದಕ್ಷಿಣ ಕೊರಿಯಾ, ಉತ್ತರ ಕೊರಿಯಾ, ಜಪಾನು, ಚೈನಾ ಅಲ್ಲೆಲ್ಲ ಜನಗಳು ಎಷ್ಟೊಂದು ಆರೋಗ್ಯಕರವಾಗಿದಾರ. ಅವರ ಸ್ಕಿನ್ನು ಅಂದ್ರೆ ಅವರ ಚರ್ಮ ಎಷ್ಟೊಂದು ಸುಂದರವಾಗಿದೆ, ಎಷ್ಟೊಂದು ಸ್ವಚ್ಛವಾಗಿದೆ, ಎಷ್ಟೊಂದು ಆ ಆರೋಗ್ಯಕರವಾಗಿದೆ. ಅವರ ಮುಖ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆದ್ರೂ ಕೂಡ ಸಣ್ಣ ಮಗುವಿನ ತರ ಇರ್ತದೆ. ಕಾರಣ ಅವರು ಉಪಯೋಗ ಮಾಡ್ತಕ್ಕಂತಹ ಆಹಾರ, ಅವರು ಉಪಯೋಗ ಮಾಡ್ತಕ್ಕಂತಹ ಪಾನೀಯಗಳು, ಮತ್ತೆ ಅವರ ಆಚಾರ ವಿಚಾರ ಪ್ರತಿಯೊಂದು ಕೂಡ ನಾವು ಆರೋಗ್ಯವಾಗಿರ್ಲಿಕ್ಕೆ ಮತ್ತು ನಮ್ಮ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳಿಕ್ಕೆ ಸಹಾಯವನ್ನ ಮಾಡ್ತಾವ. ಆದ್ರೆ ಏನಾಗಿದೆ ನಮ್ಮಲ್ಲಿ, ಏನಾಗ್ಯದಪ್ಪ ಅಂದ್ರೆ ನಾವು ನಮ್ಮತನವನ್ನ ಉಳಿಸಿಕೊಳ್ಳಿಕ್ಕೆ ತಯಾರಿಲ್ಲ. ಸಾಮಾನ್ಯವಾಗಿ ನಮ್ಮ ದೇಶಕ್ಕ ಬ್ರಿಟಿಷರು ಯಾವಾಗ ಬಂದ್ರು ಅವಾಗಲಿಂದ ನಮ್ಮಲ್ಲಿ ಬಹಳಷ್ಟು ಬದಲಾವಣೆಗಳಾದವು. ಕೆಲವು ಬದಲಾವಣೆಗಳು ನಾವಾಗೇ ಬೇಕಾಗಿ ಮಾಡ್ಕೊಂಡ್ವಿ, ಇನ್ನು ಕೆಲವು ಬದಲಾವಣೆಗಳು ನಮ್ಮ ಮೇಲೆ ಹೇರಲ್ಪಟ್ಟು.
ಹೀಗಾಗಿ ನಮ್ಮ ಆರೋಗ್ಯ ಅನ್ನುವಂತಹದ್ದು ನಿಧಾನವಾಗಿ ಒಳಗಿನಿಂದ ಕೆಡ್ತಾ ಬಂತು. ಈಗ ಹೆಂಗ ನಮ್ಮಲ್ಲಿ ನೋಡ್ರಿ, ಈಗ ರೈತಾಪಿ ಜನಗಳು ಸಾವಯವ ಗೊಬ್ಬರಗಳನ್ನ ಬಳಸದೆ ಕೆಮಿಕಲ್ ಯುಕ್ತವಾದಂತಹ ಗೊಬ್ಬರಗಳನ್ನ ಬಳಸಲಿಕ್ಕೆ ಆರಂಭ ಮಾಡಿದ್ರು. ಆರಂಭದಲ್ಲಿ ಅದು ಬಹಳ ಖುಷಿ ಕೊಡ್ತು. ಆದರೆ ಇತ್ತೀಚೆಗೆ ಆ ಕೆಮಿಕಲ್ ಗೊಬ್ಬರಗಳನ್ನ ಬಳಸೋದ್ರಿಂದ ಭೂಮಿ ಎಷ್ಟೊಂದು ತನ್ನ ಫಲವತ್ತತೆಯನ್ನ ಕಳ್ಕೊಳ್ತದ ಅನ್ನೋದು ಕೂಡ ಇವತ್ತಿನ ದಿವಸ ನಿಧಾನವಾಗಿ ನಮಗ ಗಮನಕ್ಕೆ ಬರ್ತಾ ಇದೆ. ನಾವು ನಿಧಾನವಾಗಿ ಈಗ ಆರ್ಗ್ಯಾನಿಕ್ ಆಹಾರಗಳ ಕಡೆಗೆ, ಆರ್ಗ್ಯಾನಿಕ್ ಫುಡ್ಗಳ ಕಡೆಗೆ ಗಮನವನ್ನ ಹರಿಸ್ತಾ ಇದ್ದೀವಿ. ಯಾವುದೇ ಆದ್ರೂ ಕೂಡ ಒಂದು ದಿನ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ತದ. ಅಂದ್ರೆ ಸತ್ಯ ಅನ್ನುವಂತಹದ್ದು ಬಹಳ ದಿನ ಮುಚ್ಚಿ ಇಡ್ಲಿಕ್ಕೆ ಆಗಲ್ಲ. ಅದು ನಮ್ಮ ಆರೋಗ್ಯದ ಮೇಲೆ ದಬ್ಬಾಳಿಕೆ ಆಯ್ತು, ನಮ್ಮ ಆ, ಆಹಾರಗಳನ್ನ ಬೆಳೆಯುವುದರಲ್ಲೂ ಕೂಡ ದಬ್ಬಾಳಿಕೆ ಆಯ್ತು. ಈ ದಬ್ಬಾಳಿಕೆಗಳಿಂದ ನಾವು ಬಹಳ ಮೋಸ ಹೋಗಿದ್ದೀವಿ. ಇನ್ನು ಮೇಲಾದ್ರೂ ನಾವು ತಿಳ್ಕೊಂಡು ನಾವು ನಮ್ಮತನವನ್ನ ಆರಂಭ ಮಾಡ್ಬೇಕು ಏನ್ರಿ. ಅದಿಲ್ಲದೆ ನಾವು ಸರಿ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಜೀವನದಲ್ಲಿ ಆಯುರ್ವೇದವನ್ನ ಬಳಸ್ಕೋಬೇಕು. ನಮ್ಮ ಆಹಾರವೇ ಔಷಧಿ ಆಗ್ಬೇಕು ನಮಗ, ನಮ್ಮ ಔಷಧಿಯೇ ಆಹಾರ ಆಗಬೇಕು. ಹಾಗಾದಾಗ ಮಾತ್ರ ನಾವು ನಿಜವಾದ ಆರೋಗ್ಯವಂತರು ಮತ್ತು ಸುಂದರ ವಂತರು ಆಗಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರ ಆಯುರ್ವೇದ ಅನ್ನೋದನ್ನ ಬಿಟ್ಟು ನಾವು ನೈಸರ್ಗಿಕವಾಗಿ, ಸಹಜವಾಗಿ ಆರಾಮವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹದ್ದು ನನ್ನ ನಂಬಿಕೆ. ಮುಂದಿನ ದಿನಮಾನಗಳಲ್ಲಿ ನಾವು ಖಂಡಿತವಾಗಿಯೂ ಆಯುರ್ವೇದಕ್ಕೆ ಮರಳಿ ಬರ್ತೀವಿ ಏನ್ರಿ. ಅದಕ್ಕ ನಾವು ಎಲ್ರೂ ಎಚ್ಚರಗೊಳ್ಬೇಕು, ಎಲ್ಲರೂ ನಾವು ಹುಷಾರಾಗ್ಬೇಕು. ಒಳ್ಳೆಯದು ಯಾವ್ದದ, ಕೆಟ್ಟದ್ ಯಾವ್ದದ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಮ್ಮ ಜೀವನವನ್ನ ಸಾಗಿಸ್ಬೇಕು, ನಾವು ಆರೋಗ್ಯವಂತರಾಗಬೇಕು ಅನ್ನೋದು ನನ್ನ ಆಶಯ. ದಯವಿಟ್ಟು ನಮ್ಮ ಈ ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ ಆಗ್ರಿ, ಸಬ್ಸ್ಕ್ರೈಬರ್ ಆಗೋದ್ರಿಂದ ಏನಪ್ಪಾ ಲಾಭ ಅಂದ್ರೆ, ಯೂಟ್ಯೂಬ್ ನನ್ನ ಓಪನ್ ಮಾಡಿದ್ರಿ ಅಂದ್ರೆ ಅಲ್ಲಿ ಕೆಳಗಡೆ ಸಬ್ಸ್ಕ್ರಿಪ್ಷನ್ ಅಂತ ಇರ್ತದೆ. ಆ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರಿಪ್ಷನ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಮೇಲ್ಗಡೆ ನನ್ನ ಫೋಟೋ ಇರ್ತಕ್ಕಂತಹ ಒಂದು ಆ ಸಿಂಬಾಲ್ ಬರ್ತದೆ. ಅಲ್ಲಿ ಕ್ಲಿಕ್ ಮಾಡಿದ್ರಿ ಅಂದ್ರೆ ನನ್ನ ಎಲ್ಲಾ ಇಲ್ಲಿಯವರೆಗಿನ ಸುಮಾರು ಎರಡು ನೂರ ಐವತ್ತಾರು ವಿಡಿಯೋಗಳನ್ನ ನೀವು ನಿಧಾನವಾಗಿ ಸೌಡಿ ಇದ್ದಾಗ, ಬಿಡುವಿದ್ದಾಗ ಒಂದೊಂದಾಗಿ ನೋಡಬಹುದು. ಅದಕ್ಕೋಸ್ಕರ ತಾವು ನಮಗ ಸಬ್ಸ್ಕ್ರೈಬರ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಕಾಮೆಂಟ್ ಬಾಕ್ಸ್ ನೊಳಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.